ನಮಸ್ಕಾರ Karnataka. ಇವತ್ತು ಹೊರನಾಡಿಗೆ ಹೋಗ್ತಾ ಇದ್ದೀವಿ. ಸಣ್ಣ vlog ಮಾಡ್ತಾ ಇದ್ದೀನಿ. ಹೊರನಾಡಿಗೆ ಹೋಗೋರಿಗೆ ಒಂದು ಸಜೆಷನ್ ಏನಂದ್ರೆ, kalasa ದಿಂದ 8 ಕಿಲೋಮೀಟರ್ ಇದೆ. ಅಲ್ಲಿ ರೋಡ್ ಪ್ರಾಬ್ಲಮ್ ಆಗಿರೋದ್ರಿಂದ ಇವಾಗ ಬೇರೆ ರೂಟ್ನಲ್ಲಿ ಹೋಗ್ತಾ ಇದ್ದೀವಿ. ಇದು ಬಂದು ಅಳುವಳ್ಳಿ ಅಂತೇಳಿ, ಅಳುವಳ್ಳಿ ಹತ್ರ ಲೆಫ್ಟ್ ತಗೊಂಡ್ರೆ ಹೊರನಾಡಿಗೆ ಒಂದು ಶಾರ್ಟ್ ಕಟ್ ರೋಡ್ ಇದೆ. ಆ ರೋಡಲ್ಲಿ ಹೋಗಬಹುದು. ಯಾರೇ ಹೊರನಾಡಿಗೆ ಬರುವಂಥವ್ರಿಗೆ ಇದೊಂದು ಸ್ಪೆಷಲ್ ಸುದ್ದಿ. ಬನ್ನಿ, ರೋಡ್ ಅಂತೂ ಸಖತ್ ಮಜಾ ಇದೆ. ನಮ್ಮ horanadu Shri Annapurneshwari ಕ್ಷೇತ್ರಕ್ಕೆ ಹೋಗ್ತಾ ಇದೀವಿ. ನಿಮಗೂ ತೋರ್ಸೋ ಪ್ರಯತ್ನ ಮಾಡ್ತೀವಿ.
ಕ್ಯಾಮ್ರಾ.
ಪುಳಿಯೋಗರೆ ತಿಂದು ಚೆನ್ನಾಗಿ ಕಾಣಿಸ್ತದೆ. ಬರ್ತಾ ದಾರಿಯಲ್ಲಿ ಹಳ್ಳಿ ಮನೆ ಫಾಲ್ಸ್ ಅಂತ ಒಂದಿದೆ. ಎಲ್ಲದ ತಮ್ಮ ಹೋಗಿತ್ತು ಬಿಟ್ಟೆ ಹೋಗಿ ನನ್ನ.
ಮುಂದೆ. ಅಣ್ಣ, ಮೊಬೈಲ್ ಕಿತ್ಕೊಂತಾರೆ.
ಆಯ್ತಣ್ಣ, thanks. ಶಿವ. ಹೆಂಗಾದ್ರಾಗ್ಲಿ ಒಂದೇನೋ. ಓ, ಇದೇ ಎಂಟ್ರೆನ್ಸಾ? Welcome to ಹಳ್ಳಿ ಮನೆ ಫಾಲ್ಸ್. ಇಲ್ಲಿ ಭಾರಿ ಚೆನ್ನಾಗಿದೆ ಅಂತೆ. ನೋಡಿ, ಅಲ್ಲಿ ನೋಡಿ. ಹಾ, ನೋಡಿದ್ರಾ? ಜೂಮ್ ಮಾಡ್ತಿದ್ದೆ, ಬೇಡ ಅಂತ ಬಿಟ್ಟಿದ್ದೀನಿ. ಇದೆಲ್ಲಿ?
ಪಾರ್ಕಿಂಗ್ ಇದು ಇಲ್ಲ ಮಾಡೋಣ.
ಹಾ,
ಇಲ್ಲ ಪಾರ್ಕಿಂಗ್ ಆಗ್ತದೆ.
ಅಲ್ಲೆಲ್ಲ ಮುಂದಕ್ಕೆ ಹಾಕೋಣ.
ಮುಂದಕ್ಕೆ.
ಮಜಾ ಇದೆ, ಅಲ್ಲಿ ಮುಂದಕ್ಕೆ ಹೋಗೋಣ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. horanadu ಶ್ರೀ ಕ್ಷೇತ್ರ Annapurneshwari ದೇವಸ್ಥಾನಕ್ಕೆ ಎಂಟ್ರಿ ನಮ್ಮದು.
ಅಲ್ಲಿ ಮುಂದೆ ಹೋಗೋಣ ಇಲ್ಲ.
ಅಲ್ಲೆಲ್ಲ ಚೆಂದಿಗೆ ತಗೊಳಕತ್ತಾರೆ. ಓಹೋ, ನಮಃ ಶಿವಾಯ.
ನೋಡು ಮಾಮ ಹೇಳ್ತಾನೆ, ಏನ್ ತೊಂದರೆ ಇಲ್ಲ. ಹಾಕು ಒಳಕ್ಕೆ ತೂತ್ಸು. ಓ ಯಾಕೋ ಬೇಕು ನಿನಗೆ, ಯಾಕೋ ಬೇಕು? ಅಡಿಕೆ ಇದು ಸ್ವಲ್ಪ ಕಂಪ್ಲೀಟ್ ಫಾರೆಸ್ಟ್. ಝೂಮ್ ಮಾಡ್ಕೊತೀನಿ, ಎಲ್ಲ ಐತೆ ಮರ, ಕಾಣ್ತಿಲ್ಲಲ್ಲ ನೋಡಿ.
Slight right onto Kalasa Horanadu Road.
ಇದು ಸಮಸ್ಯೆ ಆಗಿರೋ ಅದಕ್ಕೆ ಇಲ್ಲಿ ತನಕ ನೋಡಿ ಶಾರ್ಟ್ ಕಟ್ಟಲ್ಲಿ ಬಂದರೆ ಇಲ್ಲಿಗೆ ಜಾಯಿಂಟ್ ಆಗ್ತೀವಿ. Thank you so much. ಮುಂದಕ್ಕೆ ಹೋಗೋಣ ಬನ್ನಿ. ಜೈ Karnataka. ಹಂಗೆ ತಿರ್ಗಾ ತಿರ್ಗಾ ಒಂಚೂರು ತಿರ್ಗಾ. horanadu ಶ್ರೀ ಕ್ಷೇತ್ರ Annapurneshwari ಕ್ಷೇತ್ರಕ್ಕೆ ಬಂದಿದ್ದೀವಿ. ದೇವಸ್ಥಾನ ಶಿವಾಯ ನಮಃ. ಇದು ನೋಡಿ ಅನ್ನಪೂರ್ಣ ಕ್ಷೇತ್ರ, Annapurneshwari ಕ್ಷೇತ್ರ ಒಳಗೆ ಒಂದು ಹಂಗೆ ದೇವಸ್ಥಾನವನ್ನ ಮುಗಿಸ್ಕೊಂಡು ವಾಕಿಂಗು ಅದ್ಬಿಟ್ರೆ ನನ್ನ ಕಾರ್ ಹತ್ರ ಹೋಗ್ತಾ ಇದ್ದೀನಿ. ನನ್ನ ದೋಸ್ತಗಳಿಬ್ರು ಬಂದಿದ್ದಾರೆ, ಬನ್ನಿ.
ಮುಗಿಸ್ಕೊಂಡು
ಚೆನ್ನಾಗಿದ್ಯಾ? kalasa ಜಾತ್ರೆ ಇದೆ ಇವತ್ತು, ಹಂಗಾಗಿ kalasa ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಮಳವಳ್ಳಿ ಫಾಲ್ಸ್ ನೋಡಕ್ ಹೋಗ್ತಾ ಇದ್ದೀವಿ.
ನೆಕ್ಸ್ಟ್ ಅದ್ಯಾವುದೋ ಒಂದು ಫಾಲ್ಸ್ ಇದೆ ಅಂತೆ, ಸೊ ಇಲ್ಲೊಂದಿದೆ ಯಾವುದೋ ಒಂದು ಸಣ್ಣದು, ಅದು ಬೇಡ, ಅದು ಫಾಲ್ಸ್ ಥರನೇ ಇಲ್ಲ, ಹಂಗಾಗಿ ಬೇಡ ಅಂತ ಸುಮ್ಮನೆ ಇದ್ದೀವಿ.
ಇಲ್ಲೊಂದು ಫಾಲ್ಸ್ ಇದೆ. ನಿಲ್ಸ್ಲಾ?
ಮುಂದಕ್ಕೆ ಹೋಗಿ ಒಂದು ಒಳ್ಳೆ ಫಾಲ್ಸಿಗೆ ಹೋಗ್ಬಿಟ್ಟು ನಿಮಗೆ ಬ್ಯೂಟಿಫುಲ್ ಆಗಿ ವಿಡಿಯೋನ ಹಾಕ್ತೀನಿ, ಎಂಜಾಯ್ ಮಾಡಿ. ನಮಸ್ಕಾರ.
ಏನು ಬೇಕು? ಐಸ್ ಕ್ರೀಮ್ ಬೇಕಾ?
ಹೊರನಾಡಿಗೆ ಬರೋರಿಗೆ ಒಂದು ಅದ್ಭುತ ಹೋಟೆಲ್ ಇದು, horanadu Shri Annapurneshwari ಕಾಂಪ್ಲೆಕ್ಸ್. ನೋಡಿ ಸೂಪರ್ ಆಗಿದೆ. ಇಲ್ಲಿ ಇರೋದಕ್ಕೂ ವ್ಯವಸ್ಥೆ ಇದೆ, ಜೊತೆಯಲ್ಲಿ ಊಟ ಸೂಪರಾಗಿ ಸಿಗುತ್ತೆ ಅಲ್ಲಿ. ಸಖತ್ತಾಗಿತ್ತು ತಿಂಡಿ. ಕಟ್ಟಲ್ಲಿ video ಮಾಡ್ಕೊಂಬ 4-5 video ಸಿಕ್ಬಿಟ್ರೆ ಸಾಕು, ಕಟ್ ಪೀಸ್. ಅಲ್ಲಿ ಜಂಕ್ಷನ್ ಇನ್ ಮಾಡ್ಕೊಂಡಿದ್ರು ಸಖತ್ತಾಗಿರೋದಲ್ಲ.
ಇದೆ ನೋಡಿ ಸ್ವಾಮಿ, short cut road.
In 300 meters, turn right toward Haluvalli Horanadu Road.
ಹಾಂ, ಓಕೆ, thank you. ಸ್ನೇಹಿತರೆ, Annapurneshwari ದೇವಸ್ಥಾನಕ್ಕೆ ಬಂದಾಯಿತು, ನೋಡಾಯಿತು. ಅದ್ಭುತ ನೋಡಿ ದೇವಸ್ಥಾನ. ಒಂದು ರೌಂಡ್ ಹೊಡೆದ್ಬಿಟ್ಟು ಒಳಗಡೆ ಯಾವುದೇ video ಮಾಡೋಂಗಿಲ್ಲ, ಹಂಗಾಗಿ ಇದಿಷ್ಟು ಮಾತ್ರ ಮಾಡೋಕ್ಕಾಯ್ತು ಅವಕಾಶ. ಅಲ್ಲಿ ಒಳಗಡೆ video ಮಾಡೋಕ್ಕೆ ಹೋದರೆ ಮೊಬೈಲ್ನ ಕಿತ್ಕೊಳ್ಳೋಂಥ ಸಮಸ್ಯೆ ಬರುತ್ತೆ, ಹಂಗಾಗಿ ನಮ್ಮ video ಮಾಡಿಲ್ಲ. ಹೇಳಿದ್ದು ವಿಚಾರ ಎಲ್ಲರದ್ದು ಸ್ವಿಚ್ ಆಫ್ ಮಾಡ್ಬೇಕಂತ ಹಂಗೆ ಸ್ವಿಚ್ ಆಫ್ ಮಾಡಿದ್ದೆ. ಅದ್ಭುತ, ಖುಷಿ ಆಯಿತು. ದೇವಸ್ಥಾನದ ಒಳಗೆ ಹೋಗಿ ಬಂದು ಮುಡುಕಾಯಿ ಮಾಡಿಸ್ಕೊಂಡು ಒಂದು ರೌಂಡ್ ಹೊಡ್ಕೊಂಡು. Thank you so much. Horanadu Annapurneshwari ಟ್ರಿಪ್ನ close ಮಾಡ್ತಿದ್ದೇನೆ. ನಮಸ್ಕಾರ. ಹಾಗೆ subscribe ಮಾಡೋದು ಮಾಡಬೇಡಿ. ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ thank you so much. ನಮಸ್ಕಾರ.